Hi my beautiful viewers, ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಲ್ವಾ? Welcome back to Lanchanas lifestyle. ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿಯಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡೋದು ಕೂಡ ಮರಿಬೇಡಿ. ತುಂಬ ಈಸಿಯಾಗಿರುವಂಥ ರೆಸಿಪಿ, ಸ್ವಲ್ಪ ಕೂಡ ತರಕಾರಿನೇ ಬೇಡ ಸ್ನೇಹಿತರೆ, ಈ ಒಂದು ಟೊಮ್ಯಾಟೊ ಕೂಡ ಬೇಡ. ಅಷ್ಟು ಈಸಿಯಾಗಿ ರುಚಿಯಾಗಿ ಮಾಡುವಂಥ ಸಾಂಬಾರು. ನಾನಿಲ್ಲಿ ಒಂದು ಲೀಟರಷ್ಟು ನೀರನ್ನು ಕುಕ್ಕರಿಗೆ ಹಾಕೋತಾ ಇದ್ದೀನಿ. ತುಂಬ ಈಸಿಯಾಗಿ ಬೇಗ ಆಗೋಗ್ಬಿಡುತ್ತೆ, within seven to eight minute ಒಳಗಡೆ ಆಗೋಗ್ಬಿಡುತ್ತೆ, ರುಚಿಯಾಗಿರುತ್ತೆ. ನೀವು ಆಲ್ ಸೀಸನಲ್ಲಿ ಎಲ್ಲ ಟೈಮ್ನಲ್ಲೂ ಕೂಡ ಈ ಒಂದು ಸಾಂಬಾರನ್ನು ಟ್ರೈ ಮಾಡ್ಬೋದು, ಅಷ್ಟು ಚೆನ್ನಾಗಿರತ್ತೆ. ಒಂದು ಅರ್ಧ ಸ್ಪೂನಷ್ಟು ಕಲ್ಲು ಉಪ್ಪು, ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಚಿಕ್ಕ ಗ್ಲಾಸಲ್ಲಿ, ಟೀ ಗ್ಲಾಸ್ ಅಂತ ಹೇಳ್ತೀವಲ್ವ, ಅಂಥ ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ತೊಗರಿ ಬೇಳೆಯನ್ನು ಹಾಕೋತಾ ಇದ್ದೀನಿ. ಅದೇ ರೀತಿಯಾಗಿ ಕಾಲು ಟೀ ಸ್ಪೂನಷ್ಟು ಅರಿಶಿಣ, ಅಡಿಗೆ ಅರಿಶಿಣನ ಹಾಕೋತಾ ಇದ್ದೀನಿ. ಎಲ್ಲನೂ ಒಂದು ರೌಂಡ್ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ ಇದನ್ನು ಸುಮಾರು ಒಂದು ಮೂರರಿಂದ ನಾಲ್ಕು ವಿಷಲ್ ಒಡ್ಸೋಣ ಸ್ನೇಹಿತರೆ. ಯಾಕಂದರೆ ತರಕಾರಿ ಏನೂ ಹಾಕಿಲ್ಲ ಅಲ್ವಾ, ಸೊ ಬೇಳೆ ಇರೋದ್ರಿಂದ ಬೇಳೆ ಪೂರ್ತಿಯಾಗಿ ಬೇಯಬೇಕು. ಸ್ಮ್ಯಾಶ್ ಆಗತ್ತೆ ಅಂತ ಹೇಳ್ತೀವಲ್ವ, ಅಲ್ಲಿ ತನಕ ಕೂಡ ಬೇಯಬೇಕಾಗತ್ತೆ. ಇವಾಗ ಪ್ರೆಷರ್ ಬಿಟ್ಟಿದೆ, ಬನ್ನಿ ನೆಕ್ಸ್ಟ್ ಪ್ರೋಸೆಸ್ ಏನಂತ ನೋಡೋಣ. ನೋಡಿ, ಬೆಂದಿದೆ, ಇನ್ನು ಸ್ವಲ್ಪ ಬೇಳೆ ಬೇಳೆ ಥರ ಅನ್ನಿಸ್ತಾ ಇದೆ. ಸೊ ಇದನ್ನು ಬೀಟರ್ ಇದ್ದರೆ ಅಥವಾ ಕೈನಲ್ಲಿನೇ ಸ್ಮ್ಯಾಶರ್ ಇದ್ದರೆ ಇದನ್ನು ಸ್ಮ್ಯಾಶ್ ಮಾಡ್ಕೊಂಬೋಣ. ಆ ಬಿಸಿನಲ್ಲೇ ಈ ಥರ ಮಾಡೋದ್ರಿಂದ ಬೇಗನೆ ಕರ್ಗೋಗ್ಬಿಡುತ್ತೆ ಆ ಬೇಳೆಗಳೆಲ್ಲ. ಪೂರ್ತಿಯಾಗಿ ಬೇಳೆ ಕರ್ಗಿದ್ರೇ ಈ ಒಂದು ಸಾಂಬಾರಿಗೆ ರುಚಿ ಅಂತ ಹೇಳ್ಬೋದು. ಎಕ್ಸ್ಪೆಷಲಿ ಇದನ್ನು ಚಳಿಗಾಲ, ಮಳೆಗಾಲದಲ್ಲಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ನಾನು ಇಲ್ಲೊಂದು ದಪ್ಪ ತಳದ್ದು ಪ್ಯಾನ್ ತೊಗೊಂಡಿದ್ದೀನಿ. ಅದಕ್ಕೆ ಸುಮಾರು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕೋತಾ ಇದ್ದೀನಿ. ನೀವು ಎಣ್ಣೆ ಬದಲಿಗೆ ತುಪ್ಪ ಬೇಕಾದರೂ ಹಾಕ್ಕೊಳ್ಬೋದು. ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ, ಸಾಸಿವೆ ಎಲ್ಲ ಚೆನ್ನಾಗಿ ಚಟಪಟ ಅಂತ ಸಿಡಿದ್ಬಿಡಲಿ. ಒಂದು ಅರ್ಧ ಸ್ಪೂನು ಜೀರಿಗೆ. ಸಾಸಿವೆ ಸಿಡ್ದಾದ್ಮೇಲೆ ಜೀರಿಗೆ ಹಾಕಬೇಕು ಸ್ನೇಹಿತರೆ, ಇಲ್ಲಾಂದರೆ ಬೇಗ ಕಪ್ಪಾಗ್ಬಿಡುತ್ತೆ ಜೀರಿಗೆ. ಸ್ವಲ್ಪ ಇಂಗು, ಅನ್ನನ ಮೆತ್ತವಾಗಿ ಮಾಡಿಕೊಂಡು ಈ ಸಾಂಬಾರಿಗೆ ತಿಂದರೆ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಒಂದು ಬೆಳ್ಳುಳ್ಳಿಯನ್ನು ಸಿಪ್ಪೆ ತೆಗೆದುಬಿಟ್ಟು ಈ ರೀತಿಯಾಗಿ ಜಜ್ಜಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಎರಡು ಒಣಮೆಣಸಿನ್ಕಾಯಿ, ಎರಡರಿಂದ ಮೂರು ಹಾಕ್ಕೊಳ್ಬೋದು ನೀವು.
ಈ ರೀತಿಯಾಗಿ ಒಗ್ಗರಣೆ ಮಾಡೋದ್ರಿಂದ ಈ ಸಾಂಬಾರಿಗೆ ಒಂದು ಒಳ್ಳೆ ಟೇಸ್ಟ್ ಅಂತ ಹೇಳ್ಬೋದು. ತಿಳಿ ಸಾರು ಕೂಡ ಅಲ್ಲ, ಯಾಕಂದರೆ ತಿಳಿ ಸಾರಿಗೆ ತಿಳಿ ಸಾರು ಪುಡಿ ಉಪಯೋಗಿಸ್ತೀವಿ, ಇದಕ್ಕೆ ಯಾವ ಪುಡಿಗಳನ್ನು ನಾವು ಹಾಕ್ತಾ ಇಲ್ಲ ಸ್ನೇಹಿತರೆ. ಇದೇ ರೀತಿಯಾಗಿ ಮಾಡ್ತಾ ಇರೋದು. ಇದಕ್ಕೆ ಒಂದೇ ಒಂದು ಪುಡಿ ಹಾಕಬೇಕು, ಅದು ಯಾವ ಪುಡಿ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಈಗ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿರೋ ಅಂಥ ಬೇಳೆ ಕಟ್ಟನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ತಾ ಇದ್ರೇ ಬೇಗ ಮಾಡಬೇಕು ಈ ಸಾಂಬಾರು ಅಂತ ಅನ್ನಿಸ್ತಾ ಇದೆ ಅಲ್ವಾ? ಹೌದು ಸ್ನೇಹಿತರೆ, ಲಾಸ್ಟಲ್ಲಿ ಒಂದು ಪುಡಿ ಅಂತ ಹೇಳಿದೆ ಅಲ್ವಾ? ಸೊ ಮೆಣಸಿನ ಪುಡಿ ನೀವು ಇದನ್ನು ಕ್ರಷ್ ಮಾಡಿ ಬೇಕಾದರೂ ಹಾಕ್ಕೊಳ್ಬೋದು. ಸ್ವಲ್ಪ ಒಂದು ನಿಂಬೆಹಣ್ಣು ಗಾತ್ರ ಅಂತ ಹೇಳ್ತೀವಲ್ವ, ಅಷ್ಟು ಹುಣಸೆ ಹಣ್ಣನ್ನು ತಗೊಂಡು ಅದರಲ್ಲಿ ರಸ ತಕ್ಕೊಂಡಿದ್ದೀನಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಕುದಿಸಿದ್ರೆ ಸೂಪರ್ ಡೂಪರ್ ಆಗಿರೋ ಅಂಥ ಮೆಣಸಿನ ಸಾಂಬಾರು ರೆಡಿಯಾಗೋಯ್ತು ಸ್ನೇಹಿತರೆ. ಈ ರೀತಿ ನೀವು ಯಾವತ್ತೂ ಕೂಡ ಟ್ರೈ ಮಾಡಿರಲ್ಲ, ಒಂದು ಸಲ ಟ್ರೈ ಮಾಡಿ. ಏನು ಹೇಳ್ತಾರೆ, ಸ್ವಲ್ಪ ಅನ್ನ ಹಾಕ್ಕೊಂಡು ತಟ್ಟೆ ತುಂಬ ಸಾಂಬಾರು ಹಾಕ್ಕೊಂಡು ತಿಂತಾರೆ, ಅಷ್ಟು ರುಚಿಯಾಗಿರುತ್ತೆ ಈ ಸಾಂಬಾರು. ಆದಷ್ಟು ಪೂರ್ತಿ ತೆಳುವಾಗಿ ಇರಬೇಕು ಸ್ನೇಹಿತರೆ, ರಸಮ್ ಅಂತೀವಲ್ವ, ರಸಮ್ ರೀತಿ ಇರಬೇಕು ಈ ಒಂದು ಕನ್ಸಿಸ್ಟೆನ್ಸಿ. ಕುದೀತಾ ಇದೆ. ಸೊ ಸಾಂಬಾರ್ ರೆಡಿ ಆಗಿದೆ ಅಂತ ಒಂದು ಒಳ್ಳೆ ಕುದಿ ಬರಬೇಕು ಅಷ್ಟೇ, ಇನ್ನೇನು ಇಲ್ಲ. ಹುಣಸೆ ರಸ ಎಲ್ಲ ಹಾಕಿರ್ತೀವಿ ಅಲ್ವಾ, ಸೊ ಒಂದೊಳ್ಳೆ ಕುದಿ ಬಂದರೆ ಸೂಪರ್ ಡೂಪರ್ ಆಗಿರೋಂಥ ಸಾಂಬಾರ್ ರೆಡಿ ಆಗಿಬಿಡ್ತು. ಇದಕ್ಕೆ ಅನ್ನನ ಸ್ವಲ್ಪ ನಾವು ರೆಗ್ಯುಲರ್ ತಿನ್ನೋದಕ್ಕಿಂತ ಮೆತುವಾಗಿ ಮಾಡಿಕೊಂಡು ಈ ಸಾಂಬಾರನ್ನು ಜಾಸ್ತಿ ಹಾಕ್ಕೊಂಡು ತಿಂತಾ ಇದ್ದರೆ ಹೊಟ್ಟೆ ತುಂಬುವಷ್ಟು ತಿಂತೀವಿ ಸ್ನೇಹಿತರೆ. ಇನ್ನು ಸ್ವಲ್ಪ ಬೇಕು, ಇನ್ನು ಸ್ವಲ್ಪ ಬೇಕು ಅಂತ ಸಾಂಬಾರನ್ನ ಹಾಕ್ಕೊಂಡು ಅದೇ ವಿತೌಟ್ ಅನ್ನ, ಅನ್ನ ಇಲ್ದಲೇ ಇರೋ ಥರನೇ ಕುಡಿತಾ ಇರ್ತೀವಿ. ಅನ್ನನೇ ಬೇಡ ಇದಕ್ಕೆ, ಅಷ್ಟು ರುಚಿಯಾಗಿರುತ್ತೆ. ಇಷ್ಟೇ ಇಂಗ್ರೀಡಿಯೆಂಟ್ಸು ಸಾಕು ಸ್ನೇಹಿತರೆ, ಎಕ್ಸ್ಟ್ರಾ ಏನು ಬೇಡ. ಒಂದು ರೌಂಡ್ ಉಪ್ಪನ್ನು ಚೆಕ್ ಮಾಡ್ಕೊಂಡ್ಬಿಟ್ಟು ಕುದಿಯನ್ನು ಆಫ್ ಮಾಡಿಬಿಡಿ, ಸ್ಟವನ್ನು ಆಫ್ ಮಾಡಿಬಿಡಿ. ನಾನಿಲ್ಲಿ ಅನ್ನ ಸ್ವಲ್ಪ ಮೆತುವಾಗಿ ಮಾಡ್ಕೊಂಡಿದ್ದೆ. ಸೊ ಅನ್ನ ಜೊತೆ ಈ ಒಂದು ಮೆಣಸಿನ ಸಾರು ಸಾಂಬಾರು ತುಂಬ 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 ಟೇಸ್ಟಿಯಾಗಿತ್ತು, ತುಂಬ ರುಚಿಯಾಗಿತ್ತು. ಮಿಸ್ ಮಾಡದೆ ಈ ಒಂದು ರೆಸಿಪಿಯನ್ನು ಟ್ರೈ ಮಾಡಿ. ಟ್ರೈ ಮಾಡಿದವರು ನನಗೆ ಕಮೆಂಟ್ ಮಾಡಿ. ಹೋಗಿ ಬರಲಾ? ಬಾಯ್ ಸ್ನೇಹಿತರೆ, ನಮಸ್ತೆ.